ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಮಿಷನರ್ ಏನು ನಿದ್ದೆ ಮಾಡಾಕತ್ತೀರಿ ಉಳ್ಳಾಗಡ್ಡಿಯವರೇ? ಬೆಳಗಾವ್ದಾಗೂ ಕೆಲಸ ಮಾಡ್ಯಾರ ನೀವು ಉಳ್ಳಾಗಡ್ಡಿ ಅವರ. ಬಹಳ ಪ್ರಾಮಾಣಿಕತೆಗೆ ಹೆಸರು ಪಡೆದವರು. ಕರ್ನಾಟಕ ರಾಜ್ಯದ ಪ್ರಶಸ್ತಿ ಸಹಿತ ನಿಮಗೆ ಕೊಡುವಂಥ ಪರಿಸ್ಥಿತಿ ಸರ್ಕಾರ ಮಟ್ಟದಲ್ಲಿ ಚರ್ಚೆ ನಡೆದೈತಿ. ಆದರೆ ಒಬ್ಬ IH Patel ಅನ್ನವ ಕರ ವಸೂಲಿಗಾರನನ್ನ ನೀತಿ ಸಂಹಿತೆ ಇದ್ದಾಗೂ ಸಹಿತ ಆದೇಶ ಮಾಡ್ತೀರಿ. ಆ IH Patel ಅನ್ನ ಕರ ವಸೂಲಿಗಾರನ ಬಗ್ಗೆ ಜನಾಕ್ರೋಶ ಎದ್ದು ಕೂತರೂ ಸಹಿತ ನಿಮಗೆ ಇನ್ನೂ ನಿಮ್ಮ ಕಿವಿಗೆ ಮುಟ್ಟಿಲ್ಲೇನ್ರಿ ಉಳ್ಳಾಗಡ್ಡಿಯವರೇ? ಪ್ರಾಮಾಣಿಕ ಮಂತ್ರಿ ಸಂತೋಷ್ ಲಾಡ್ ಹೆಸರಿಗೆ ಕಳಂಕ ತರಾತಿರಿ ಉಳ್ಳಾಗಡ್ಡಿಯವರೇ. ಸಂತೋಷ್ ಲಾಡ್ ಅವರ ಗಮನಕ್ಕೂ ಸಹಿತ ಬಂದಿಲ್ಲ. ಸಂತೋಷ್ ಲಾಡ್ ಇವತ್ತು ನಿಮ್ಮ ಹುಬ್ಬಳ್ಳಿ ಧಾರವಾಡ ಉಸ್ತುವಾರಿ ಮಂತ್ರಿಯಾಗಿ ಸಿಕ್ಕಿದ್ದು ನಿಮಗೆ ಪುಣ್ಯವಂತರು ನೀವು. ಆದರೆ ಇದೇ ಸಂತೋಷ್ ಲಾಡರ ಹೆಸರಿಗೆ ಕಳಂಕ ತರುವ ಸಲುವಾಗಿ ಈ IH Patel ಯಾರ ವಸೀಲಿ ತಂದು ಅವನು ನಿಮಗೆ ಅದೇ ಸ್ಥಳದಲ್ಲಿ ಮತ್ತೆ ಅವನನ್ನು ನಿಯುಕ್ತಿ ಮಾಡಿ ಆದೇಶ ಹೊರಡಿಸ್ತೀರಿ ಅಂದರೆ ಉಳ್ಳಾಗಡ್ಡಿಯವರೇ, ನಿಮ್ಮ ಸರ್ವಿಸ್ಗೂ ಧಕ್ಕೆ ಬರ್ತೈತಿ. ಇದು ಕೊರೋನಾ ಇನ್ಫೆಕ್ಷನ್ ಟೈಪ್ ಆಗತೈತಿ, ತಿಳ್ಕೊರಿ. ಜನ ಈ ಕರ ವಸೂಲಿಗಾರನ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸ್ಯಾರ. ಇವನ ದಬ್ಬಾಳಿಕೆ, ಇವನ ಕ್ರೌರ್ಯ, ಇವನ ದರ್ಪದಿಂದ ಜನ ಬೇಸತ್ತು ಹೋದಾಗ ಏನು ಗೋಲಮಾಲ ಮಾಡ್ತಾನ ಅನ್ನೋದು ನಿಮಗೆ ಉಳ್ಳಾಗಡ್ಡಿಯವರ ತಿಳಿದಿಲ್ರಿ. ಯಾವ ನಿಮ್ಮ ಮೇಲೆ ಪ್ರಭಾವ ತಂದಾನ, ಯಾವ ನಿಮ್ಮ ಮೇಲೆ ಒತ್ತಡ ತಂದಾನ? ಸಂತೋಷ್ ಲಾಡ್ ಅವ್ರ ಕಡೆಯಿಂದ ಹೇಳಿಸಿದ್ದೀನಿ ಅಂತಾನ ಎಚ್ ಪಟೇಲ್ ಅನ್ನುವ ಕರ ವಸೂಲಿಗಾರ. ಸಂತೋಷ್ ಲಾಡ್ ಅವರನ್ನು ಸಂಪರ್ಕಿಸಿದಾಗ ನನಗೆ ಗೊತ್ತಿಲ್ಲ ಅಂತಾರ. ಈಗ ನಿಮ್ಮ ನಗರಾಭಿವೃದ್ಧಿ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರ ಜೊತೆ ಸಂಪರ್ಕದಲ್ಲಿ ನಾವು ಇದ್ದಾಗ ಇನ್ನು ನಮಗೆ ಲಿಖಿತವಾಗಿ ಆದೇಶ ಬರ್ತೈತಿ, ನೀವು ತಕ್ಷಣ ಅವನನ್ನು ಆ ಆದೇಶ ವಾಪಸ್ ಪಡೆದು ಅವನನ್ನು ಬೇರೆ ಸ್ಥಳಕ್ಕೆ ನಿಯುಕ್ತಿ ಮಾಡಿದರೆ ಮಾತ್ರ ಉಳ್ಳಾಗಡ್ಡಿಯವರೇ ನಿಮಗೆ ಹೆಸರು ಬರ್ತೈತಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಎರಡನೇ ರಾಜಧಾನಿ, ದೊಡ್ಡ ಮಹಾನಗರ ಪಾಲಿಕೆ. ಆ ಮಹಾನಗರ ಪಾಲಿಕೆಯಲ್ಲಿ IH Patel ಅನ್ನುವ ಒಬ್ಬ ಎಷ್ಟು ಜನರನ್ನ ರೊಚ್ಚಿಗೆಳ್ಸ್ಯಾನ, ಎಷ್ಟು ಜನರನ್ಗೆ ನೋವು ಮಾಡಾಕತ್ತಾನ, ಅದು ತಿಳಿಬೇಕಾಗಿತ್ತಲ್ರಿ. ನೀವು ಸಮೀಕ್ಷೆ ಮಾಡಬೇಕಾಗಿತ್ತು, ಪ್ರಾಥಮಿಕ ವರದಿ ತರಿಸ್ಬೇಕಾಗಿತ್ತು, ಅವನ ಹಿನ್ನೆಲೆ ತೆಗಿಬೇಕಾಗಿತ್ತು, ಅವನ ದಿನಚರಿ ತೆಗಿಬೇಕಾಗಿತ್ತು, ನಿಮಗೆ ಗೊತ್ತಾಗಬೇಕಾಗಿತ್ತು ರೀ ಉಳ್ಳಾಗಡ್ಡಿಯವರೇ. ಬೆಳಗಾವಿಯಲ್ಲಿ ಒಳ್ಳೆ ಕೆಲಸ ಮಾಡಿರಿ, ಹುಬ್ಬಳ್ಳಿಯಾಗ ಯಾಕೆ ಎಡವಾಕತ್ತೀರಿ ಉಳ್ಳಾಗಡ್ಡಿಯವರ? ತಕ್ಷಣ ಪೆನ್ನ ತಗೋರಿ, ನಿಮ್ಮ ಆಪ್ತ ಸಿಬ್ಬಂದಿನ ಕರೆಸ್ರಿ, ತಕ್ಷಣ ಆದೇಶ ಮಾಡ್ರಿ. ಇಲ್ದಿದ್ರೆ ಈ ಸುದ್ದಿ ಇನ್ನು ನಗರಾಭಿವೃದ್ಧಿ ಇಲಾಖೆ ಪ್ರಿನ್ಸಿಪಲ್ ಸೆಕ್ರೆಟರಿವರೆಗೆ ಹೋಗ್ತೈತಿ. ಬೈರತಿ ಸುರೇಶ್ ಗಮನಕ್ಕೆ ನಾವು ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದಾಗ ಸಂಪರ್ಕ ವಿಫಲ ಆಗಾಕತೈತಿ. ಸಂತೋಷ್ ಲಾಡ್ ಅವರ ಉಸ್ತುವಾರಿ ಮಂತ್ರಿಗೆ ಕಲಂಕ ತರಬೇಡ್ರಿ. ಅಂತ ಮಂತ್ರಿಗೆ ಏನಾದರೂ ಕಲಂಕ ತಂದ್ರೆ ನಿಮಗೆ ಅವರ ಶಾಪ ಹತ್ತೈತಿ ಉಳ್ಳಾಗಡ್ಡಿಯವರೇ. ಇವನೆಲ್ಲಿ IH ಪಟೇಲ್ನ ಪರವಾಗಿ ವಕಾಲತ್ತು ವಹಿಸಾಕತ್ತೀರಿ ನೀವು? ಬಹಳ ಎಚ್ಚರದಿಂದ ಈ ತಕ್ಷಣ ಇವನನ್ನು ಅಲ್ಲಿಂದ ಹೊರಗೆ ಹಾಕ್ರಿ, ನಿಮಗೆ ಬೆಲೆ ಬರ್ತೈತಿ, ನಿಮ್ಮ ದಕ್ಷ ಆಡಳಿತಕ್ಕೆ ಒಂದು ಮೆರಗ ಬರ್ತೈತಿ. ಉಳ್ಳಾಗಡ್ಡಿಯವರೇ, 4 ದಿವಸ ಕಾಯ್ತೀವಿ, ಇಲ್ದಿದ್ರೆ ಜನಾಕ್ರೋಶ ಪ್ರಾರಂಭ ಆತಂದ್ರೆ ಉಳ್ಳಾಗಡ್ಡಿಯವರೇ ನಿಮ್ಮ ಕಚೇರಿಗೆ ಬರ್ತಾರ, ಎಚ್ಚರಿಕೆ ವಹಿಸಬೇಕು. ಹಂಗಾದ್ರೆ ಕಡಕ ಜವಾರಿ ಕಾಕನ ಸುದ್ದಿ ಇನ್ನು ಬೆಂಗಳೂರು ಮುಟ್ಟಕ್ಕಿಂತ ಮುಂಚಿತ ಮಹಾನಗರ ಪಾಲಿಕೆ ಕಮಿಷನರ್ ಅವರೇ ತಕ್ಷಣ ಆದೇಶ ಮಾಡ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ಯೂಟ್ಯೂಬ್ದಾಗ ಬಟನ್ ಹೊಡೆದ ತಕ್ಷಣ ಇಂಥ IH Patel ಅವರು ಮಾಡಿದಂಥ ಹಗರಣಗಳು ನಿಮಗೆ ನೇರವಾಗಿ ಬೆಳಕಿಗೆ ಬರ್ತಾವ. ಹಂಗಾದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಜನತೆ ಈ ವಿಡಿಯೋವನ್ನು ಮನೆ ಮನೆಗೆ ಮುಡಿಸ್ರಿ. ಈಗ ಸಂತೋಷ ಲಾಡ್ ಅವರಿಗೆ ಮೊದಲು ಮುಟ್ತೈತಿ, ಸೆಕ್ರೆಟರೇಟ್ ಲೆವೆಲ್ ಹೋಗ್ತೈತಿ, ಮುಖ್ಯಮಂತ್ರಿಯ ಕಾರ್ಯದರ್ಶಿವರೆಗೆ ಹೋಗ್ತೈತಿ. ಎಚ್ಚರಿಕೆ ಉಳ್ಳಾಗಡ್ಡಿಯವರೇ, ತಕ್ಷಣ ಗಮನ ಹರಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.